ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪ ಅಂದರೆ ಆಕ್ಸಿಡೆಂಟ್. ನಮ್ಮ ವಾಹನ ಪದೇ ಪದೇ ಆಕ್ಸಿಡೆಂಟು ಆಗ್ತಾ ಇರುತ್ತೆ. ಇದಕ್ಕೆ ಏನು ಕಾರಣ? ಎಷ್ಟೊಂದು ಜನಕ್ಕೆ ಭಯ ಇರುತ್ತೆ, ನಮ್ಮದು ಇರುವಂಥ ವೆಹಿಕಲ್ ನಂಬರ್ ಸರಿ ಇಲ್ವಾ, ಏನು ಕಲರ್ ಸರಿ ಇಲ್ವಾ, ಇಲ್ಲಿರುವಂಥ ನಂಬರು ನಮ್ಮ ಡೇಟ್ ಆಫ್ ಬರ್ತ್ಗೆ ಮ್ಯಾಚ್ ಆಗಿಲ್ವಾ, ಅಥವಾ ನಮ್ಮ ಈ ಕುಂಡಲಿಯಲ್ಲಿ ಈ ಹಾರೋಸ್ಕೋಪ್ ಚಾಟಲ್ಲಿ ಏನಾದರೂ ಒಂದು ಸಮಸ್ಯೆ ಇದೆಯಾ ಅನ್ನೋದು ಎಷ್ಟೊಂದು ಜನಕ್ಕೆ ಗೊಂದಲ. ಏನಕ್ಕೆ ಸಮಸ್ಯೆ ಆಗ್ತಾ ಇದೆ, ಒಂದು ವೆಹಿಕಲ್ ಚೇಂಜ್ ಮಾಡಿದೆ, ಎರಡನೇ ವೆಹಿಕಲ್ ಚೇಂಜ್ ಮಾಡಿದ್ರು ಇದೇ ಆಗ್ತಾ ಇದೆ ಅಂತ. ಇದಕ್ಕೆಲ್ಲ ಫಸ್ಟು ಪ್ರಮುಖವಾಗಿ ನಮ್ಮ ಅಸ್ಟ್ರಾಲಜಿಲಿ ಬೇಸಿಕ್ಕಾಗಿ ಕಾಂಬಿನೇಷನ್ಸ್ ಅಂತ ನಾವು ನೋಡ್ತೀವಿ. ನಮ್ಮ ಲಗ್ನಾಂಶದಿಂದ ಒಂದನೇ ಮನೆ, ನಾಲ್ಕನೇ ಮನೆ, ಆರನೇ ಮನೆ, ಎಂಟನೇ ಮನೆ, 10ನೇ ಮನೆ ಮತ್ತು 12ನೇ ಮನೆ ಕಾಂಬಿನೇಷನ್ಸ್ ಏನಾದರೂ ಇದ್ದರೆ, ಅದರಲ್ಲೂ ಪ್ರಮುಖವಾಗಿ 12ನೇ ಮನೆ ಏನಾದರೂ ಇಟ್ಟಾಗಿದ್ದರೆ, ನಿಮ್ಮ ಲಗ್ನಾಂಶದಿಂದ 12ನೇ ಮನೆ ಏನಾದರೂ ಇಟ್ಟಾಗಿದ್ದರೆ ಸ್ವಲ್ಪ ಈ ರೀತಿ ಸಣ್ಣ ಪುಟ್ಟ ಆಕ್ಸಿಡೆಂಟ್ಸ್ ಆಗ್ತಾ ಇರುತ್ತೆ. ಇದು ನಿಮ್ಮ ಹಾರೋಸ್ಕೋಪಲ್ಲೇ ಚೆಕ್ ಮಾಡ್ಕೊಳ್ಬೋದು, ಕಾಂಬಿನೇಷನ್ಸಲ್ಲಿ ಏನಾದರೂ 12ನೇ ಮನೆ ಇಟ್ಟಾಗಿದೆಯಾ ಅಂತ. ಅದು ದಶಾಭುಕ್ತಿಗಳಲ್ಲಿ ಬಂದಾಗ ಸ್ವಲ್ಪ ಸಮಸ್ಯೆ ಜಾಸ್ತಿ ಇರುವಂಥದ್ದು. ಅದ್ರ ಜೊತೆಗೆ ಮೇಯ್ನಾಗಿ ಈ ರಾಹು ಕೇತುನಲ್ಲಿ, ಎಸ್ಪೆಷಲಿ ಕೇತು ಜೊತೆ ಕೇತುವಿನಲ್ಲಿ ಏನಾದರೂ 8ನೇ ಮನೆ ಅಥವಾ 12ನೇ ಮನೆ ಅಲ್ಲಿ ಕಾಂಬಿನೇಷನ್ಸ್ ಅಂತ ನೋಡ್ತೀವಿ. ಈ ಶನಿ ರಾಹು ಕೇತುಗಳಲ್ಲಿ ಕಾಂಬಿನೇಷನ್ಸಲ್ಲಿ 7 8 12, 5 8 12, 3 8 12 ಕಾಂಬಿನೇಷನ್ಸ್ ಬಂದಾಗಲೂ ಈ ರೀತಿ ಸಣ್ಣ ಪುಟ್ಟ ಅಪಘಾತ ಆಕ್ಸಿಡೆಂಟು ಆಗ್ತಾ ಇರುತ್ತೆ. ಇದ್ರ ಜೊತೆಗೆ ನ್ಯೂಮರಾಲಜಿ ಪ್ರಕಾರನೂ ಸ್ವಲ್ಪ ವೈಬ್ರೇಷನ್ಸ್ ಆಗ್ತಾ ಇರುತ್ತೆ. ನೀವು ಹುಟ್ಟಿರುವಂಥ ಡೇಟು ಮಂತು ಇಯರ್ಗೆ ಅಲ್ಲಿ ಫುಲ್ ವೆಹಿಕಲ್ ನಂಬರ್ ನೋಡಬೇಕಾಗುತ್ತೆ. ಕೆಲವೊಬ್ಬರು ಬರೀ 4 ಡಿಜಿಟ್ ತೊಗೊಳ್ತಾರೆ. ಅಲ್ಲಿ ಏನು ನಂಬರ್ ಐತೆ 1 2 3 4 4 ಡಿಜಿಟ್ ಇರುತ್ತಲ್ಲ, ಅಲ್ಲಿ ತೊಗೊಬಾರ್ದು. ಫುಲ್ಲು ಉದಾಹರಣೆಗೆ KA 55 R 1234 ಹಿಂಗಿರುತ್ತಲ್ಲ, ಫುಲ್ಲು ನಂಬರ್ ಕೌಂಟ್ ಮಾಡಿದಾಗ ನಮ್ಮ ಡೇಟ್ ಆಫ್ ಬರ್ತ್ಗೆ ಯಾರು ಓನರ್ ಇದ್ದಾರೆ ಅವರು, ಈಗ ಎಲ್ಲರೂ ಒಂದೊಂದು ಗಾಡಿ ಓಡಿಸ್ತಿರ್ತಾರೆ, ಓನರ್ ಗಾಡಿಗೆ ಯಾರು ತೊಗೊಂಡಿರುವಂಥ ಓನರು ಅವರ ಡೇಟ್ ಆಫ್ ಬರ್ತ್ಗೆ ಅಲ್ಲಿರುವಂಥ ನಂಬರ್ ಮ್ಯಾಚ್ ಆಗುತ್ತಾ ಅಂತ ನೋಡ್ಕೊಳ್ಬೇಕಾಗತ್ತೆ. ಇದು ಸೆಕೆಂಡ್ ಪಾಯಿಂಟು. ನ್ಯೂಮರಾಲಜಿ ಅನ್ನೋದು ಸೆಕೆಂಡು. ಎಷ್ಟೊಂದು ಜನ ಅದನ್ನೇ ಪ್ರೈಮರಿ ಆಗಿ ತೊಗೊಬಿಡ್ತಾರೆ. ಓ, ಈ ನಂಬರ್ ತೊಗೊಬಿಟ್ರೆ ನಾವು ಲಕ್ಕಿ. ಒಬ್ಬರು 8055 ತೊಗೊಳ್ತಾರೆ ಬಾಸ್ ಅಂತ, ಇನ್ನು ಮಿಕ್ಕಿದ ಇನ್ನೇನೂ ನೋಡಲ್ಲ. ಅದೇನಾದ್ರು ಗಾಡಿ ಏನಾದ್ರು ಅಪಘಾತ ಆದಾಗ ಅವರು ಬಾಸ್ ಹೋಗಿ ಝೀರೋ ಆಗ್ಬಿಡ್ತಾರೆ. ಇದು ಸಮಸ್ಯೆ ಇರುತ್ತೆ. ಮೇಯ್ನಾಗಿ ಆ ರೀತಿ ನೋಡುವಂಥದ್ದಲ್ಲ, ಫುಲ್ ನೋಡಬೇಕು. ಫುಲ್ಲು ನ್ಯೂಮರಾಲಜಿ ಪ್ರಕಾರ ಫುಲ್ ನೋಡಿ ನೇಮ್ ಕರೆಕ್ಷನ್ ಮಾಡ್ಕೊಳ್ಬೇಕಾಗತ್ತೆ. ನಂಬರ್ ಏನು ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ. ಅಲ್ಲಿರುವಂಥ ನೇಮ್ ಪ್ಲೇಟ್ಗೆ ಸ್ವಲ್ಪ ಕರೆಕ್ಷನ್ ಮಾಡುವಂಥದ್ದು. ನಿಮ್ಮ ಡೇಟು, ಹುಟ್ಟಿರುವಂಥ ಮಂತು ಮತ್ತು ಇಯರ್ಗೆ ಅಲ್ಲಿರುವಂಥ ವೆಹಿಕಲ್ ಯಾವುದೇ ಕೊಟ್ಟಿರಲಿ, RTO ಅವರು ಯಾವುದೇ ನಂಬರ್ ಕೊಟ್ಟಿರಲಿ, ಅಲ್ಲಿ ಒಂದು ಸ್ವಲ್ಪ ಸ್ಮಾಲ್ ಕರೆಕ್ಷನ್ ಮಾಡಬೇಕಾಗತ್ತೆ. ಅದು ನಾನು ಹಿಂಗೆ ಅಂತ ತಿಳಿಸ್ಕೊಡ್ತೀನಿ, ಯಾಕಂದರೆ ಇಂಡಿವಿಜುವಲ್ ಆಗಿ ನೋಡಬೇಕಾಗತ್ತೆ. ಈಗ ಜನರಲ್ ಆಗಿ ಹೇಳೋಕ್ಕಾಗಲ್ಲ, ಅದು ಇಂಡಿವಿಜುವಲ್ ಆಗಿ ನೋಡಿ ಅಲ್ಲಿ ಕರೆಕ್ಷನ್ಸ್ ಏನು ಮಾಡ್ಬೋದು ಅನ್ನೋದು ತಿಳಿಸ್ಕೊಡ್ಬೋದಾಗತ್ತೆ. ಇದು ಸೆಕೆಂಡ್ರಿ ವಿಚಾರ. ಪ್ರೈಮರಿಯಾಗಿ ಫಸ್ಟ್ ವಿಚಾರ ಏನಪ್ಪ ಅಂದರೆ, ಆಗಲೇ ಹೇಳ್ದಂಗೆ 8ನೇ ಮನೆ 12ನೇ ಮನೆ ಯಾವ ಮನೆ ಇದೆ ಆ ಮನೆಗೆ ಸ್ವಲ್ಪ ದಾನ ಅತಿ ಹೆಚ್ಚು ಮಾಡ್ತಿರ್ಬೇಕು. ಯಾರಿಗೆ ಈ ರೀತಿ ಸಮಸ್ಯೆ ಆಗ್ತಾ ಇದೆ, ವಾಹನ ಅಪಘಾತ ಆಗ್ತಾ ಇದೆ, ಸುಮ್ಮನೆ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ, ಯಾರೋ ಬಂದು ಗುದ್ಬಿಟ್ಟ, ಬೇರೆ ವಾಹನದಿಂದ ನಮ್ಗೆ ಅಪಘಾತ ಆಗ್ತಾ ಇದೆ, ನಮ್ದೇನು ಸಮಸ್ಯೆ ಇಲ್ಲ, ಬಟ್ ಆದರೂ ಬೇರೆಯವ್ರು ಮಾಡ್ತಾ ಇದ್ದಾರೆ ಅಂದ್ರೂ ನಮ್ಮದು ಕಾಂಬಿನೇಷನ್ಸಲ್ಲಿ ಏನಾದರೂ ಒಂದು ನೆಗೆಟಿವ್ ಇರುತ್ತೆ, ಅದು ಯಾವುದಾದ್ರೂ ಆಗಿರ್ಬೋದು. ಕುಜನೂ ಅಷ್ಟೇ, ಕುಜ ಏನಾದರೂ 8ನೇ ಮನೆಯೋ 12ನೇ ಮನೆ ತೊಗೊಂಡ್ರೆ, ಯಾಕಂದರೆ ಕುಜ ನಾವು ರಕ್ತಕ್ಕೆ ಸಂಬಂಧಪಟ್ಟಿದ್ದು ಅಂತ ಹೇಳ್ತೀವಿ, ಅದು ಇಂಡಿಕೇಶನ್ಸ್ ಆಗೋದ್ರಿಂದ ಕುಜ ಏನಾದರೂ 8ನೇ ಮನೆ ಇದೆ 12ನೇ ಮನೆ ಇದ್ದರೆ ಅಲ್ಲಿ ಅದಕ್ಕೆ ಸಂಬಂಧಪಟ್ಟಿದ್ದು ಕುಜಕ್ಕೆ ಸಂಬಂಧಪಟ್ಟಿರುವಂಥದ್ದು ಪದಾರ್ಥ ದಾನ ಮಾಡಬೇಕಾಗತ್ತೆ. ಇಲ್ಲಿ ಯಾವುದೇ ಗ್ರಹ 8 12 ಇದೆ ನಿಮ್ಮ ಲಗ್ನಾಂಶದಿಂದ ಬಂದಿದೆ ಅಂದರೆ ಆ ಗ್ರಹಕ್ಕೆ ಅತಿ ಹೆಚ್ಚು ದಾನ ಮಾಡ್ತಾ ಇರಬೇಕಾಗುತ್ತೆ. ಅದು ಯಾವುದೇ ಆಗಿರ್ಬೋದು, ಗುರು ಆಗಿರ್ಬೋದು, ಶುಕ್ರ ಆಗಿರ್ಬೋದು, ಇನ್ಕ್ಲೂಡಿಂಗ್ ರಾಹು, ಶನಿ, ಕೇತು, ಯಾವ ಗ್ರಹ 12ನೇ ಮನೆ ಇಟ್ಟಾಗಿದೆ ಆ ಗ್ರಹಕ್ಕೆ ಸಂಬಂಧಪಟ್ಟ ಪದಾರ್ಥಗಳನ್ನ ನೀವು ದಾನ ಮಾಡ್ತಾ ಹೋಗ್ಬೇಕಾಗುತ್ತೆ. ಅದು ದಶಾಭುಕ್ತಿಗಳನ್ನ ನೋಡಬೇಕು. ಈ ರೀತಿ ಸಮಸ್ಯೆ ಎಷ್ಟು ದಿವಸಗಳಿರುತ್ತೆ ನಮಗೆ, ಅಥವಾ ಈ ವಾಹನ ಚೇಂಜ್ ಮಾಡಬೇಕಾ, ಅಥವಾ ಈ ಕಲ್ಲರ್ ಆಗುತ್ತಾ, ಇದು ನ್ಯೂಮರಾಲಜಿಯಲ್ಲಿ ನೋಡ್ಬೋದು ನಾವು. ಕಲ್ಲರು, ನೇಮ್ ಚೇಂಜಿಂಗ್ ಎಲ್ಲ ಸೆಕೆಂಡ್ರಿ ವಿಚಾರ. ಮೇಯ್ನಾಗಿ ನಮ್ಮ ದಶಾಭುಕ್ತಿ ಯಾವ್ದು ನಡೀತಾ ಇದೆ, ದಶಾಭುಕ್ತಿಗಳಲ್ಲಿ 12ನೇ ಮನೆ ಆಕ್ಟಿವೇಟ್ ಆಗಿದೆಯಾ, 12ನೇ ಮನೆ ಆಕ್ಟಿವೇಟ್ ಆದರೆ ಈ ರೀತಿ ಸಣ್ಣ ಪುಟ್ಟ ಆಕ್ಸಿಡೆಂಟ್ಸ್ ಆಗ್ತಾ ಇರುತ್ತೆ, ಆಕ್ಸಿಡೆಂಟ್ ಜೊತೆ ನಾವು ಹಾಸ್ಪಿಟಲೈಸೇಷನು ಆಗ್ತಾ ಇರ್ತೀವಿ. ಇದು ನಾವು ಬೇಸಿಕ್ಕಾಗಿ ನೋಡಲೇಬೇಕು. 12ನೇ ಮನೆ ಏನಾದರೂ ಇಟ್ಟಾಗಿದ್ರೆ ನಾವು ಹಾಸ್ಪಿಟಲೈಸೇಷನ್ ಆಗ್ತಾನೆ ಇರ್ತೀವಿ. ಕೊನೆ ಪಕ್ಷ ಆಕ್ಸಿಡೆಂಟ್ ಆಗಿಲ್ಲ ಅಂದ್ರೂ ಯಾರೋ ಬಂದು ಹೊಡೆಯುವಂಥದ್ದು, ನಿಮಗೆ ತಪ್ಪೇ ಇರಲ್ಲ, ಏನೋ ಒಂದು ಸಮಸ್ಯೆ ಆಗಿ ನಿಮ್ಗೆ ಹೊಡೆದು ಬಿಡ್ತಾರೆ, ನೀವೇ ಜಾರ್ ಬೀಳುವಂಥದ್ದು ರೋಡಲ್ಲಿ, ಏನೋ ಒಂದು ಸಮಸ್ಯೆ ಆಗ್ಬಿಡುತ್ತೆ 12ನೇ ಮನೆ ಇಂಡಿಕೇಟ್ ಆದರೆ. ಅದಕ್ಕೆ ನೀವು ಚೆಕ್ ಮಾಡ್ಕೊಳ್ಳಿ, ಜಾತಕದಲ್ಲಿ 12ನೇ ಮನೆ ಏನಾದರೂ ಇಂಡಿಕೇಟ್ ಆಗಿದ್ರೆ ಸ್ವಲ್ಪ ಅದಕ್ಕೆ ಸಂಬಂಧಪಟ್ಟ ರೆಮಿಡಿ. ಇದು ನೆಗೆಟಿವ್ ಸೈಡ್. ಈಗ ಪಾಸಿಟಿವ್ ಸೈಡ್ ಏನಪ್ಪ ಅಂದರೆ, 12ನೇ ಮನೆ ಇದ್ದರೆ ನಾವು ಫಾರಿನ್ ಟ್ರಿಪ್ ಹೋಗ್ಬೋದು, ಟ್ರಾವೆಲಿಂಗ್ ಮಾಡ್ಬೋದು, ಮತ್ತು ವಿಪರೀತ ಓಡಾಟ, ಇದೊಂಥರ ಅದು ಕಾಂಬಿನೇಷನ್ಸ್ ಅಂತ ನಾವು ಚೆಕ್ ಮಾಡ್ತೀವಿ. 12ನೇ ಮನೆ ಜೊತೆ ಏನಾದ್ರು 11ನೇ ಮನೆ ಸೇರ್ಕೊಂಡ್ರೆ ಸ್ವಲ್ಪ ಲಾಭನೂ ಇರುತ್ತೆ, ಲಾಭ ಬಂದರೂ ಸ್ವಲ್ಪ ನಷ್ಟ ಇದ್ರೂ ಸಮಸ್ಯೆ ಏನು ಆಗಲ್ಲ. ಇದ್ರ ಜೊತೆ 5ನೇ ಮನೆ ಬಂದ್ರೂ ನಿಮ್ಗೇನು ಸಮಸ್ಯೆ ಆಗಲ್ಲ, ಕ್ಯೂರ್ ಆಗ್ಬಿಡ್ತೀರಾ ಬೇಗ. ಈಗ 12ನೇ ಮನೆ ಹೇಳ್ದಂಗೆ ಆಗಲೇ ಸಮಸ್ಯೆ ಇದ್ರೂ ಹಾಸ್ಪಿಟಲ್ ಆದ್ರೂ ಅದ್ರ ಜೊತೆ 11ನೇ ಮನೆ, 9ನೇ ಮನೆ, 7ನೇ ಮನೆ, 2ನೇ ಮನೆ ಏನಾದರೂ ಇದ್ದರೆ ನೀವು ಬೇಗ ಕ್ಯೂರ್ ಆಗುವಂಥದ್ದು. ದೊಡ್ಡದ್ರಲ್ಲಾಗೋದು ಸಣ್ಣದ್ರಲ್ಲೇ ಆಗಿ ಮುಗಿಯುತ್ತೆ. ಇದಕ್ಕೆಲ್ಲ ಒಂದು ಸ್ಮಾಲ್ ರೆಮಿಡಿ ಏನಪ್ಪ ಅಂದರೆ, ನಿಮ್ಮ ವೆಹಿಕಲ್ಸಲ್ಲಿ ದೇವ್ರ ಹೆಸರು ಹಾಕ್ಕೊಂಡೇ ಇರ್ತೀರಾ, ನಿಮ್ಮ ನಿಮ್ಮ ಮನೆ ದೇವ್ರುಗಳ ಹೆಸರು ನಿಮ್ಮ ವೆಹಿಕಲ್ ಮೇಲೆ ಹಾಕೊಂಡಿರ್ತೀರ. ಅದ್ರ ಜೊತೆಗೆ ಕೆಲವೊಬ್ರು ಗಣಪತಿ ಫೋಟೋನು ಹಾಕೊಂಡಿರ್ತಾರೆ, ಏನು ತಪ್ಪಿಲ್ಲ. ಅದ್ರ ಜೊತೆಗೆ ಒಂದು ಸ್ವಸ್ತಿಕ್ ಫೋಟೋ ಹಾಕೊಳ್ಳಿ, ಒಂದು ಸ್ವಸ್ತಿಕ್, ಒಂದು ಸಣ್ಣದು ಸ್ವಸ್ತಿಕ್ ಹಾಕೊಳ್ಳಿ. ಗಣಪತಿ ಚಿಹ್ನೆ ಆಗಿರುವಂಥ ಒಂದು ಟ್ರಯಾಂಗಲ್ ಹಾಕೊಳ್ಳಿ. ಟ್ರಯಾಂಗಲ್ ಮಾಡಿ ಒಂದು ಮಧ್ಯೆ ಒಂದು ಡಾಟ್ ಇಡಿ. ಇನ್ನು ಕೆಲವರು ಶ್ರೀ ಅಂತ ಹಾಕೊಳ್ತಾರೆ, ಏನು ಪರವಾಗಿಲ್ಲ, ಹಾಕೊಳ್ಳಿ. ಇದ್ರ ಜೊತೆಗೆ ಗಣಪತಿ ಮಂತ್ರ ಚಾಂಟ್ ಮಾಡ್ಕೊಳ್ಳಿ. ಗಣಪತಿ ಮಂತ್ರ ಓಂ ಗಂ ಗಣಪತಿ ನಮಃ ಅಂತ ಮಂತ್ರನ ನೀವು ವೆಹಿಕಲ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ, ಕೆಲವೊಬ್ಬರಿಗೆ ಭಯ ಇರುತ್ತೆ ವೆಹಿಕಲ್ ಓಡ್ಸೋಕ್ಕೆ, ಅಂಥವ್ರು ವೆಹಿಕಲ್ ಓಡ್ಸೋಕ್ಕಿಂತ ಮುಂಚೆ ಓಂ ಗಂ ಗಣಪತಿ ನಮಃ ಅಂತ ಮಂತ್ರನ ಚಾಂಟ್ ಮಾಡಿ ನಿಮ್ಮ ವೆಹಿಕಲ್ ಮೇಲೆ ಆಗಲೇ ಹೇಳ್ದಂಗೆ ಸ್ವಸ್ತಿಕ್ಕು ಅಥವಾ ಒಂದು ಟ್ರಯಾಂಗಲ್ ಬರೆದು ಒಂದು ಡಾಟು ಅಥವಾ ಒಂದು ಶ್ರೀ ಅಂತ ಬರೆದು ಅಲ್ಲಿ ಸ್ಟಿಕ್ಕರ್ ಮಾಡಿ ಅಂಟಿಸ್ಕೊಂಡ್ರೆ ನಿಮ್ಮ ವೆಹಿಕಲ್ಗೆ ಸ್ವಲ್ಪ ಪಾಸಿಟಿವ್ ವೈಬ್ಸು ಸ್ಟ್ರಾಂಗ್ ಆಗಿರುತ್ತೆ. ಇನ್ನು ಕಲರೆಲ್ಲ ಅದು ನ್ಯೂಮರಾಲಜಿ ಪ್ರಕಾರ ನೇಮ್ ಚೇಂಜ್ ಮಾಡುವಂಥದ್ದು. ನಿಮ್ಮದು ಚೇಂಜ್ ಅಂದರೆ ಫುಲ್ ಅಕ್ಷರಗಳು ಯಾವುದು ಚೇಂಜ್ ಮಾಡಲ್ಲ. ನಿಮ್ಗೆ ಏನೋ ಒಂದು RTO ಇಂದ ನಂಬರ್ ಕೊಟ್ಟಿರ್ತಾರೆ, ಅದೇನೂ ಚೇಂಜ್ ಆಗಲ್ಲ. ಅದಕ್ಕೊಂದು ಸ್ಮಾಲ್ ಕರೆಕ್ಷನ್ ಮಾಡಿ ಆ ನೇಮ್ ಪ್ಲೇಟ್ಗೆ ಅಂಟಿಸೋದು. ಆಗ ಪಾಸಿಟಿವ್ ವೈಬ್ಸು ಜಾಸ್ತಿ ಬರುತ್ತೆ. ಆ ನೇಮ್ ಪ್ಲೇಟಲ್ಲಿರುವಂಥ ನಂಬರ್ಗೆ ಇನ್ನೊಂದು ಹಿಂಗೆ ನೇಮ್ ಕರೆಕ್ಷನ್ ಅಂತ ಹೇಳ್ತೀವಿ. ಆ ಕರೆಕ್ಷನ್ ಮಾಡಿದಾಗ ಪಾಸಿಟಿವ್ ವೈಬ್ಸು ನೇಮ್ ಪ್ಲೇಟಿಗೆ ಬರುತ್ತೆ. ಜೊತೆಗೆ ಅಲ್ಲಿರುವಂಥ ಕಲರ್ ಯಾವುದಿದೆ ಅದನ್ನು ಕೂಡ ಚೇಂಜ್ ಮಾಡ್ಕೊಳ್ಬೋದು, ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಮೇಯ್ನಾಗಿ ನಿಮ್ಮ ದಶಾಭುಕ್ತಿಗಳಲ್ಲಿ ಆಗಲೇ ಹೇಳ್ದಂಗೆ 12ನೇ ಮನೆ ಯಾವುದಿದೆ ಮೇಯ್ನಾಗಿ ಅದಕ್ಕೆ ದಾನ ಮಾಡೋದು ಮರಿಬೇಡಿ. ಯಾಕಂದರೆ ಅದೇ ತುಂಬ ಸಮಸ್ಯೆ ಕೊಡ್ತಾ ಇರುತ್ತೆ. ತುಂಬ ಹಾಸ್ಪಿಟಲೈಸೇಷನ್ ಆಗೋದು, ದುಡ್ಡು ಖರ್ಚಾಗುವಂಥದ್ದು, ಈ ರೀತಿ ಸಮಸ್ಯೆ ಮಾಡಿ ನಮಗೆ ತುಂಬಾ ಲಾಸ್ ಮಾಡಿಬಿಡುತ್ತೆ ಕಾಂಬಿನೇಷನ್ಸ್. ದಶಾಭುಕ್ತಿಗಳಲ್ಲೂ ಕೆಲವೊಂದು ಗುರು ದಶ ಏನಾದರೂ ಈ ರೀತಿ ಇದ್ದರೆ, ಗುರು ಕಾಂಬಿನೇಷನ್ಸಲ್ಲಿ ಚೆನ್ನಾಗಿದ್ರೆ ಚೆನ್ನಾಗೇ ಇರುತ್ತೆ. ಏನಾದರೂ ನೆಗೆಟಿವ್ ಇದ್ರೂ ಅದು ಸಮಸ್ಯೆ ಕೊಟ್ಟೇ ಕೊಡುತ್ತೆ. ಓ ರಾಹು ಕೊಡುತ್ತೆ, ಕೇತು ಕೊಡುತ್ತೆ ಅಂತಲ್ಲ, ಯಾವ ದಶ ನಡೀತಾ ಇದೆ, ಸೂರ್ಯ ದಶ ಇರಲಿ ಚಂದ್ರ ದಶ ಇರಲಿ, ನೆಗೆಟಿವ್ ಇದ್ದರೆ ಸ್ವಲ್ಪ ಇವ್ರದ್ದೇನಪ್ಪ ಅಂದರೆ ಈ ಸೂರ್ಯ, ಚಂದ್ರ, ಬುಧ, ಗುರು ಮತ್ತು ಶುಕ್ರ ಸ್ವಲ್ಪ ಕೊಡ್ತಾರೆ. ಈ ಕುಜ, ರಾಹು, ಕೇತು ಏನು ಮಾಡ್ತಾರೆ ಅಂದರೆ ಶನಿ, ಈ ಪ್ಲ್ಯಾನೆಟ್ಸ್ ಏನು ಮಾಡ್ತಾರೆ ಅಂದರೆ ಎಕ್ಸ್ಟ್ರೀಮ್ ಆಗಿ ನೆಗೆಟಿವ್ ಕೊಡುವಂಥದ್ದು. ಕೊಟ್ಟರೆ ಪಾಸಿಟಿವ್ ತುಂಬಾ ಇರುತ್ತೆ, ನೆಗೆಟಿವು ಜಾಸ್ತಿನೇ ಇರುತ್ತೆ. ಇನ್ನು ಮಿಕ್ಕಿದಂತ ಆಗಲೇ ಹೇಳ್ದಂಗೆ ಸೂರ್ಯ, ಚಂದ್ರ, ಬುಧ, ಗುರು, ಶುಕ್ರ ಏನು ಮಾಡ್ತಾರೆ, ಎಲ್ಲರೂ ಒಂದು ಮೀಡಿಯಮಾಗಿ ತೊಗೊಂಡೋಗ್ತಾರೆ. ಇವರು ನೆಗೆಟಿವ್ ಪ್ಲ್ಯಾನೆಟ್ಸ್ ಇರುವಂಥ ಇವರು ಕೊಟ್ಟರೆ ಎಕ್ಸ್ಟ್ರೀಮ್ ಆಗಿ ಗುಡ್ ಕೊಡ್ತಾರೆ, ಇಲ್ಲ ಎಕ್ಸ್ಟ್ರೀಮ್ ಆಗಿ ಬ್ಯಾಡ್ ಕೊಡುವಂಥದ್ದು. ಅದಕ್ಕೆ ನಮ್ಮ ಜಾತಕ ಪರಿಶೀಲನೆ ಮಾಡ್ಕೋಬೇಕಾದ್ರೆ 12ನೇ ಮನೆ ಯಾವ್ದು ಇಂಡಿಕೇಶನ್ಸ್ ಆಗಿದೆ ಮೇಯ್ನಾಗಿ ಅದನ್ನು ಚೆಕ್ ಮಾಡಿಕೊಂಡು ಆ ಮನೆಗೆ ಸಂಬಂಧಪಟ್ಟ ಪದಾರ್ಥಗಳನ್ನ ದಾನ ಮಾಡ್ತಾ ಇರಬೇಕಾಗುತ್ತೆ. ಅದು ಯಾವ್ದಾದ್ರು ಆಗಿರ್ಬೋದು, ಸೂರ್ಯ ಆಗಿರ್ಬೋದು, ಚಂದ್ರ ಆಗಿರ್ಬೋದು, ಕುಜ ಆಗಿರ್ಬೋದು, ಯಾವುದೇ 9 ಗ್ರಹಗಳಲ್ಲಿ ಯಾವ ಗ್ರಹ ಆಗಿದ್ರೂ 8ನೇ ಮನೆ 12ನೇ ಮನೆಗೆ ನಾವು ದಾನ ಮಾಡ್ತಾ ಇದ್ರೆ ನಮ್ಮಲ್ಲಿರುವಂಥ ನೆಗೆಟಿವಿಟಿ ಕಳೀತಾ ಹೋಗುತ್ತೆ. ನ್ಯೂಮರಾಲಜಿ ಪ್ರಕಾರ ಸ್ವಲ್ಪ ಕರೆಕ್ಷನ್ಸ್ ಮಾಡ್ಕೋಬೇಕಾಗುತ್ತೆ. ಅದು ಮಾಡ್ಕೊಂಡಾಗ ನಮಗೆ ಪಾಸಿಟಿವ್ ವೈಬ್ಸು ಜಾಸ್ತಿ ಇರುತ್ತೆ. ಆಗಲೇ ಹೇಳ್ದಂಗೆ ಈ ಒಂದು ಸಣ್ಣ ತಂತ್ರ, ನಿಮ್ಮ ವೆಹಿಕಲಲ್ಲಿ ಒಂದು ಸ್ಟಿಕ್ಕರ್ ಹಾಕೋದ್ರಿಂದ ತುಂಬಾ ಪಾಸಿಟಿವ್ ವೈಬ್ಸು ಇರುತ್ತೆ. ಇದಿಷ್ಟು ಆಕ್ಸಿಡೆಂಟ್ ವಿಚಾರ ಸಂಬಂಧಪಟ್ಟಿರೋಂಗೆ. ಯಾರು Vasudeva Astrogold YouTube channel subscribe ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳಿ. ನಾನು ಹಾಕುವಂಥ ಇನ್ಫಾರ್ಮೇಷನ್ಸ್ ಇಮಿಡಿಯೇಟ್ ನಿಮಗೆ ಬಂದು ರೀಚ್ ಆಗುತ್ತೆ. ಇಲ್ಲಿ ಯಾವುದೇ ಈ ಚಾನಲಲ್ಲಿ ಯಾವುದೇ ನೆಗೆಟಿವಿಟಿ ಹೇಳುವಂಥದ್ದಾಗಲಿ, ಯಾವುದೇ ಪೂಜೆ ಮಾಡಿಸಿ ಹೋಮ ಮಾಡಿಸಿ ದುಡ್ಡು ಕಳ್ಕೊಳ್ಳಿ ಅಂತ ಹೇಳುವಂಥದ್ದಲ್ಲ, ನಿಮ್ಮಲ್ಲೇ ಕರೆಕ್ಷನ್ಸ್ ಮಾಡ್ಕೊಳ್ಳುವಂಥದ್ದು. ನೀವು ನಿಮ್ಮ ಹಾರೋಸ್ಕೋಪ್ ನೋಡಿಕೊಂಡು ಕರೆಕ್ಷನ್ಸ್ ಮಾಡಿಕೊಂಡು ನಿಮ್ಮ ಲೈಫ್ನ ಇಂಪ್ರೂವ್ಮೆಂಟ್ಸ್ ಮಾಡ್ಕೊಳ್ಳುವಂಥದ್ದು ಮಾತ್ರ ಈ ಯೂಟ್ಯೂಬಲ್ಲಿ ಹಾಕ್ತೀನಿ. ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. Thank you.